Hi hello ಎಲ್ಲರಿಗೂ ನಮಸ್ಕಾರ. Camera Kannu YouTube ಚಾನಲ್ಗೆ ಸ್ವಾಗತ. ಬನ್ನಿ ಇವತ್ತು ನಮ್ಮ ವಿಡಿಯೋದಲ್ಲಿ ಅಮೇರಿಕಾದ ಒಂದು ತೋಟನ ನೋಡ್ಕೊಂಬರೋಣ. ಅಮೇರಿಕಾದಲ್ಲಿ ಇವಾಗ ಫಾಲ್ ಮತ್ತೆ ಹ್ಯಾಲೋವಿನ್ ಸೀಸನ್. ಫಾಲ್ ಸೀಸನ್ ಅಂದ್ರೆ ಎಲೆಗಳೆಲ್ಲ ಉದ್ರೋಗೋ ಟೈಮಲ್ಲಿ ಕಲರ್ ಚೇಂಜ್ ಆಗುತ್ತೆ, ಅದಕ್ಕೆ ಫಾಲ್ ಸೀಸನ್ ಅಂತ ಕರೀತಾರೆ. ಈ ಟೈಮಲ್ಲಿ ಇಲ್ಲಿ ಫಾಲ್ ಫೆಸ್ಟಿವಲ್, ಫಾಲ್ ಫೇರ್ ಅಂತ ತುಂಬಾನೇ ನಡೀತಾ ಇರುತ್ತೆ. ಅದೇ ತರ ನಾವು ಹೋಗಿದ್ದ ದಿನ ಕೂಡ ಅಲ್ಲಿ ಒಂದು ಫಾಲ್ ಫೇರ್ ನಡೀತಾ ಇತ್ತು. ಇಲ್ಲಿ ಇವ್ರಿಗೆ ಹ್ಯಾಲೋವಿನ್ ಅನ್ನೋದು ತುಂಬಾ ಸ್ಪೆಷಲ್ ಆಗಿರೋ ಹಬ್ಬ. ಈ ಹಬ್ಬಕ್ಕೆ ಮೇಯ್ನ್ ಆಗಿ ಇವರು ಪಂಪ್ಕಿನ್ನ ತುಂಬಾ ಉಪಯೋಗಿಸ್ತಾರೆ, ತುಂಬಾ ಬೆಳೀತಾರೆ ಇಲ್ಲಿ. ನೀವು ಈಗ ವಿಡಿಯೋದಲ್ಲಿ ನೋಡ್ಬೋದು ಎಷ್ಟು ವೆರೈಟಿ ಆಫ್ ಪಂಪ್ಕಿನ್ಸ್ನ ಇಲ್ಲಿ ಇಟ್ಟಿದ್ದಾರೆ ಅಂತ. ಈ ಪಂಪ್ಕಿನ್ಸ್ನ ನೋಡಿ, ನೋಡೋದಕ್ಕೆ ಎಷ್ಟು ವಿಚಿತ್ರ ವಿಚಿತ್ರವಾದ ಶೇಪಲ್ಲಿದೆ. ನಾನಂತೂ ಈ ಥರ ಪಂಪ್ಕಿನ್ಸ್ನ ಎಲ್ಲೂ ನೋಡೇ ಇರಲಿಲ್ಲ. ಅಲ್ಲಿ ಎಂಟ್ರೆನ್ಸಲ್ಲೇ ಟಿಕೆಟ್ ಕೌಂಟರ್ ಇತ್ತು. ನಾವು ಆ್ಯಪಲ್ ಪಿಕ್ಕಿಂಗ್ ಬಂದಿದ್ರಿಂದ ನಾವು ಆ್ಯಪಲ್ ಪಿಕ್ಕಿಂಗ್ದು ಟಿಕೆಟ್ ತಗೊಂಡು ಇಲ್ಲಿಗ ಕ್ಯೂ ಅಲ್ಲಿ ನಿಂತ್ಕೊಂಡಿದ್ದೀವಿ. ಟಿಕೆಟ್ ಕೌಂಟರಿಂದ ನಮ್ಮನ್ನ ಆ್ಯಪಲ್ ತೋಟಕ್ಕೆ ಕರ್ಕೊಂಡು ಹೋಗೋದಿಕ್ಕೆ ಈ ಥರ ಟ್ರ್ಯಾಕ್ಟರ್ಸ್ನ ಅರೇಂಜ್ ಮಾಡಿದ್ರು. ನಾವೀಗ ಟ್ರ್ಯಾಕ್ಟರ್ನ ಹತ್ಕೊಂಡು ಆ್ಯಪಲ್ ಪಿಕ್ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಹೋಗ್ತಾ ಆನ್ the way ಈಗ ಕಾಣಿಸ್ತಾ ಇರೋದು ಜೋಳ. ತುಂಬಾನೇ ಜೋಳನ ಇಲ್ಲಿ ಬೆಳೀತಾರೆ. ಈಗ ವಿಡಿಯೋದಲ್ಲಿ ಎದುರುಗಡೆ ಏನು ಕಾಣಿಸ್ತಾ ಇದೆ ಅದೇನೆ ಆ್ಯಪಲ್ ತೋಟ. ನಾವೀಗ ಅಲ್ಲಿಗೆ ಹೋಗ್ತಾ ಇರೋದು. ನಾವಿವತ್ತು ಪಿಕ್ ಮಾಡ್ತಾ ಇರೋ ಆ್ಯಪಲ್ ಬಂದು ಜೋನಾ ಗೋಲ್ಡ್ ಅಂತ. ಈ ತೋಟದಲ್ಲಿ ತುಂಬಾ ವಿವಿಧ ರೀತಿಯಾದ ಆ್ಯಪಲ್ಸ್ನ ಬೆಳೀತಾರೆ. Like Gala apple, Honey Crisp, green apple, Jonagold ಈ ಥರ. ಆದರೆ ನಾವು ಆ್ಯಪಲ್ ಸೀಸನ್ ಎಂಡಲ್ಲಿ ಹೋಗಿದ್ರಿಂದ ನಮಗೆ ಸಿಕ್ಕಿದ್ದು ಜೋನಾ ಗೋಲ್ಡ್ ಆ್ಯಪಲ್ ಮಾತ್ರ. ಬೇರೆ ಆ್ಯಪಲ್ಸ್ ಎಲ್ಲ ಖಾಲಿಯಾಗಿತ್ತು. ನಾವು ಇದೇ ತೋಟಕ್ಕೆ ಕಳೆದ ವರ್ಷ ಕೂಡ ಬಂದಿದ್ವಿ. ಅವಾಗ ನಮಗೆ ಗಾಲಾ ಆ್ಯಪಲ್, ಹನಿ ಕ್ರಿಸ್ಪ್ ಆ್ಯಪಲ್ ಸಿಕ್ಕಿತ್ತು. ಇಲ್ಲಿ ನೋಡ್ಬೋದು ನೀವು ಮರದಲ್ಲಿ ಆ್ಯಪಲ್ಸ್ ಎಲ್ಲ ಹೇಗೆ ಗೊಂಚಲು ಗೊಂಚಲಾಗಿ ಬಿಟ್ಟಿದೆ ಅಂತ. ಈ ಆ್ಯಪಲ್ ತೋಟದಲ್ಲಿ ಸುತ್ತಾಡೋದು, ಈ ಥರ ಗೊಂಚಲು ಗೊಂಚಲು ಆ್ಯಪಲ್ಗಳನ್ನ ನೋಡೋದು ಕಣ್ಣಿಗೆ ಹಬ್ಬನೇ ಅನ್ನಿಸ್ತಾ ಇತ್ತು. ಒಂದು ಅಬ್ಸರ್ವ್ ಮಾಡಿದ್ದೇನಪ್ಪ ಅಂದರೆ ಆ್ಯಪಲ್ಸ್ ಎಲ್ಲ ಕೆಳಗಡೆ ಬಿದ್ದು ತುಂಬಾನೇ ವೇಸ್ಟ್ ಆಗೋಗಿತ್ತು.
ನಾವು ಈ ತೋಟಕ್ಕೆ ಹೋದ ವರ್ಷ ಕೂಡ ಆಪಲ್ ಪಿಕ್ಕಿಂಗಿಗೆ ಬಂದಿದ್ವಿ. ಅವಾಗ ನಮ್ಮ ಪುಟಾಣಿ ಇನ್ನೂ ಚಿಕ್ಕವನಿದ್ದ, ಏನೂ ಗೊತ್ತಾಗ್ತಿರ್ಲಿಲ್ಲ, ತುಂಬಾನೇ ತರಲೆ ಮಾಡ್ತಿದ್ದ. ಬಟ್ ಈ ವರ್ಷ ಆಪಲ್ ತೋಟಕ್ಕೆ ಬಂದ ತಕ್ಷಣ ಅವನೇ ಫುಲ್ ತೋಟದೊಳಗೆಲ್ಲ ಓಡಾಡೋದು, ಆಪಲ್ ಕೀಳೋದು, ಬ್ಯಾಗಿಗೆ ತುಂಬಿಸೋದು ಮಾಡ್ಕೊಂಡು ತುಂಬ ಎಂಜಾಯ್ ಮಾಡ್ತಿದ್ದ. ಹೋದ ವರ್ಷ ಬಂದಾಗ ಒಂದು ಫೋಟೋ ತೆಗಿಯೋಕ್ಕೆ ತುಂಬ ಸಾಹಸ ಮಾಡ್ತಿದ್ವಿ. ಈ ವರ್ಷ ಅವನೇ ಹಂಗೆ ಫೋರ್ಸ್ ಕೊಡ್ತೀನಿ, ಹಿಂಗೆ ಫೋರ್ಸ್ ಕೊಡ್ತೀನಿ, ವಿಡಿಯೋ ಮಾಡಿ, ಫೋಟೋ ತೆಗೀರಿ ಅಂತ ಎಲ್ಲ ಕೇಳಿ ಕೇಳಿ ತೆಗ್ಸ್ಕೊತಿದ್ದ, ವಿಡಿಯೋ ಮಾಡಿಸ್ಕೊತಿದ್ದ. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಆ್ಯಪಲ್ ಪಿಕ್ಕಿಂಗ್ ಮಾಡಿದ ಆ್ಯಕ್ಟಿವಿಟಿ ನಮಗಂತೂ ತುಂಬಾ ಖುಷಿ ಕೊಡ್ತು. ನನ್ನ ಮಗ ಅಂತೂ ತುಂಬ ಎಂಜಾಯ್ ಮಾಡ್ದ. ನಾವಿಲ್ಲಿ ಎಂಟ್ರೆನ್ಸಲ್ಲಿ ಟಿಕೆಟ್ ತಗೊಳ್ಳುವಾಗ ಆ್ಯಪಲ್ ಪಿಕ್ಕಿಂಗ್ ಮಾಡ್ತೀವಿ ಅಂತ ಹೇಳಿ ಟಿಕೆಟ್ ತಗೊಂಡ್ರೆ ಒಂದು ಬ್ಯಾಗಿಗೆ ಟ್ವೆಂಟಿ ಡಾಲರ್ಸ್ ಕೊಡ್ತೀವಿ. ಟ್ವೆಂಟಿ ಡಾಲರ್ಸ್ ಅಂದರೆ ಸಾವಿರದ ಆರುನೂರು ರೂಪಾಯಿ ಆಗುತ್ತೆ. ನಾವು ಈ ಬ್ಯಾಗ್ ತುಂಬ ಹಣ್ಣುಗಳನ್ನ ತುಂಬಿಕೊಂಡು ಹೋಗ್ಬೋದು. ಈ ಬ್ಯಾಗಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಆ್ಯಪಲ್ಸ್ ಇಡ್ಸುತ್ತೆ. ನಾವು ಆ್ಯಪಲ್ ಪಿಕ್ಕಿಂಗ್ನ ಮುಗಿಸ್ಕೊಂಡು ಆ್ಯಪಲ್ ತೋಟದಿಂದ ನೆಕ್ಸ್ಟ್ ಹೊರಟಿದ್ದು ಪಂಪ್ಕಿನ್ ತೋಟದ ಕಡೆಗೆ. ಆ್ಯಪಲ್ ತೋಟದಿಂದ ಪಂಪ್ಕಿನ್ಸ್ ಹತ್ರ ಹೋಗೋದಿಕ್ಕೆ ಈ ಟ್ರ್ಯಾಕ್ಟರ್ ಬರ್ತಾ ಇದೆ. ಈ ಟ್ರ್ಯಾಕ್ಟರಲ್ಲಿ ಹತ್ಕೊಂಡು ಇವಾಗ ನಾವು ಪಂಪ್ಕಿನ್ಸ್ ಹತ್ರ ಹೋಗ್ತೀವಿ. ಇವಾಗ ಹ್ಯಾಲೋವಿನ್ ಸೀಸನ್ ಆಗಿರೋದ್ರಿಂದ ಇಲ್ಲಿನ ಜನರು ಸ್ಪೆಷಲ್ ಆಗಿ ಪಂಪ್ಕಿನ್ಸ್ನ ತುಂಬಾನೇ ಯೂಸ್ ಮಾಡ್ತಾರೆ. ಅದನ್ನ ಡೆಕೋರೇಷನ್ ಎಲ್ಲ ಮಾಡಿ ಮನೆ ಮುಂದೆ ಎಲ್ಲ ಇಟ್ಕೊಳ್ತಾರೆ. ಮತ್ತೆ ಪಂಪ್ಕಿನ್ ಪೈ, ಪಂಪ್ಕಿನ್ಸಿಂದ ತುಂಬ ಸ್ವೀಟ್ಸ್, ಬಿಸ್ಕೆಟ್ಸ್, ಕೇಕ್ಸ್ ಈ ಥರ ಎಲ್ಲ ಪ್ರಿಪೇರ್ ಮಾಡ್ತಾರೆ. ಈ ಟೈಮ್ನಲ್ಲಿ ನಾವು ಅಮೇರಿಕಾದಲ್ಲಿ ಯಾವುದೇ ಶಾಪಿಗೆ ವಿಸಿಟ್ ಮಾಡಿದ್ರೂ ಪಂಪ್ಕಿನ್ಸ್ ಅಂತೂ ಕಂಪಲ್ಸರಿಯಾಗಿ ಇದ್ದೇ ಇರುತ್ತೆ. ಇಲ್ಲಿ ನಮ್ಮ ಪುಟಾಣಿ ಪಂಪ್ಕಿನ್ಸ್ನ ಎತ್ತಿ ಅವನ ಶಕ್ತಿ ಪ್ರದರ್ಶನನ ಮಾಡ್ತಾ ಇದ್ದಾನೆ. ನಾವು ಹೇಗೆ ಆ್ಯಪಲ್ ಪಿಕ್ಕಿಂಗಿಗೆ ಟ್ವೆಂಟಿ ಡಾಲರ್ನ ಪೇ ಮಾಡಿದ್ವೋ ಇಲ್ಲೂ ಕೂಡ ಅದೇ ಥರ ಯಾವ ಪಂಪ್ಕಿನ್ ಇಷ್ಟ ಆಗುತ್ತೋ ಆ ಪಂಪ್ಕಿನ್ನ ನಾವು ಸೆಲೆಕ್ಟ್ ಮಾಡಿಕೊಂಡು ತೊಗೊಂಡೋದ್ರೆ ಅವರು ಆ ಪಂಪ್ಕಿನ್ಗೆ ಇಷ್ಟು ಡಾಲರ್ಸ್ ಅಂತ ಪ್ರೈಸ್ ಕೋಟ್ ಮಾಡ್ತಾರೆ. ಅಷ್ಟು ದುಡ್ಡು ಕೊಟ್ಟು ಅವ್ರಿಗೆ ಇಷ್ಟ ಆಗಿರೋ ಸೈಜ್ದು ಪಂಪ್ಕಿನ್ನ ತೊಗೊಂಡೋಗ್ತಾರೆ.
ತೋಟ ತುಂಬ ಎಲ್ಲ ಕಡೆನೂ ಇದೇ ಥರ minions, bees, goats, flowers, pumpkins ಇದೇ ಥರ ಎಲ್ಲ ಅರೇಂಜ್ ಮಾಡಿ ತುಂಬ ಚೆನ್ನಾಗಿ ರೆಡಿ ಮಾಡಿದ್ರು. ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾವು ಪಂಪ್ಕಿನ್ ತೋಟನ ಮುಗಿಸ್ಕೊಂಡು ನೆಕ್ಸ್ಟ್ ಅಲ್ಲೇ ಪಕ್ಕದಲ್ಲೇ ಇದ್ದಂಥ ಹೂವಿನ ತೋಟಕ್ಕೆ ಬಂದ್ವಿ. ಇಲ್ಲೂ ಅಷ್ಟೇ ತುಂಬ ವೆರೈಟಿ ಆಗಿರೋ ಹೂಗಳಿದ್ವು. ಸೂರ್ಯಕಾಂತಿ ಹೂವು ಮತ್ತು ಇನ್ನೊಂದಷ್ಟು ಹೂಗಳು ನಾನಂತೂ ನೋಡೇ ಇರಲಿಲ್ಲ, ಆ ಥರದ ಹೂಗಳೆಲ್ಲ ಇತ್ತು. ಇವಾಗ ವಿಡಿಯೋದಲ್ಲಿ ಏನು ಕಾಣಿಸ್ತಾ ಇದೆ, ಇದೇ ಹೂವಿನ ತೋಟ. ಈ ತೋಟ ತುಂಬ ಬಗೆ ಬಗೆಯ ಹೂಗಳನ್ನು ನೋಡೋದಂತೂ ತುಂಬಾನೇ ಚೆನ್ನಾಗಿತ್ತು. ಇಲ್ಲೂ ಅಷ್ಟೇ ಒಂದು ಖಾಲಿ ಬೊಕ್ಕೆನ ಕೊಡ್ತಾರೆ. ನೀವು ಹೂವಿನ ತೋಟಕ್ಕೆ ಹೋಗ್ತಿದೀವಿ ಅಂತ ಟಿಕೆಟ್ ಪರ್ಚೇಸ್ ಮಾಡಿದ್ರೆ ನೀವು ಆ ಖಾಲಿ ಬೊಕ್ಕೆ ತುಂಬ ನಿಮಗೆ ಇಷ್ಟ ಆಗಿರೋ ಹೂಗಳನ್ನ ಕಟ್ ಮಾಡಿಕೊಂಡು ಮನೆಗೆ ತಗೊಂಡು ಹೋಗ್ಬೋದು. ಹೀಗೆ ನಾವು ಇವತ್ತು ಆಪಲ್ ತೋಟ, ಪಂಪ್ಕಿನ್ ತೋಟ, ಹೂವಿನ ತೋಟ ಇದೆಲ್ಲ ನೋಡಿಕೊಂಡು ವಾಪಸ್ ಹೋಗ್ತಾ ಇದ್ದೀವಿ. ಇಲ್ಲಿ ಫೇರ್ ನಡೀತಿತ್ತು, ಅಂದರೆ ಒಂದು ಜಾತ್ರೆ ಥರ ಮಾಡಿದ್ರು. ಸೊ ಹಾಗಾಗಿ ಮಕ್ಕಳಿಗೂ ಕೂಡ ಟ್ರ್ಯಾಂಪೋಲಿನು, ಜಾರಬಂಡಿ ಈ ಥರದ್ದೆಲ್ಲ ಆಟ ಆಡೋದಕ್ಕೆ ಸೆಟ್ ಮಾಡಿದ್ರು. ಕಳೆದ ವರ್ಷ ನಾವು ಇದೇ ತೋಟದಲ್ಲಿ ಸ್ಟ್ರಾಬೆರಿ ಪಿಕ್ಕಿಂಗ್ ಕೂಡ ಬಂದಿದ್ವಿ. ಈ ತೋಟದಲ್ಲಿ ಜೇನು ಸಾಕಾಣಿಕೆಯನ್ನು ಕೂಡ ಮಾಡ್ತಾರೆ. ನೋಡಿದ್ರಲ್ಲ, ಅಮೆರಿಕ ತೋಟದಲ್ಲಿ ನಾವು ಕಳೆದಂಥ ಒಂದು ದಿನ ಹೀಗಿತ್ತು. ನೀವು ಈ ವಿಡಿಯೋನ ನೋಡಿ ನಮ್ಮಷ್ಟೇ ಎಂಜಾಯ್ ಮಾಡಿದ್ದೀರಾ ಅಂತ ಅನ್ಕೋತೀನಿ. ಇದೇ ಥರದ ವಿಡಿಯೋಸ್ಗೆ Camera Kannu YouTube ಚಾನೆಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.